ಪಾಠ 15, ಸಹಬಾಳ್ವೆ ಗದ್ಯ ಭಾಗದ ಹೊಸ ಪದಗಳು: ಕಾಡು, ದೊಡ್ಡ, ಸಮಯ, ಅಜ್ಜಿ, ಬುತ್ತಿ, ಅಳಿಲು, ಪಕ್ಷಿ, ಆಹಾರ, ಸೇವಕ, ಹತ್ತಾರು. ನೆಕ್ಸ್ಟ್ ಮೇನ್ ಪದಗಳ ಅರ್ಥ. ಸಹಬಾಳ್ವೆ ಅಂದರೆ ಸಹಜೀವನ ಅಥವಾ ಕೂಡಿ ಬಾಳುವಂತಹದ್ದು. ಆಜ್ಞೆ ಅಂದರೆ ಅಪ್ಪಣೆ, ಆದೇಶ. ಕಾಪಾಡು ಅಂದರೆ ರಕ್ಷಿಸು. ದಾನ ಅಂದರೆ ಉಚಿತವಾಗಿ ನೀಡುವುದು. ಆಸರೆ ಅಂದರೆ ಆಶ್ರಯ. ಬುತ್ತಿ ಅಂದರೆ ಆಹಾರದ ಗಂಟು. ಕಂಗಾಲು ಅಂದರೆ ಗೊಂದಲ ಅಥವಾ ತಬ್ಬಿಬ್ಬು. ಮಮತೆ ಅಂದರೆ ಪ್ರೀತಿ, ವಿಶ್ವಾಸ. ಹಿತ ಅಂದರೆ ಒಳ್ಳೆಯದು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಬಂದವು. ಪ್ರಶ್ನೆ 2, ಅಜ್ಜಿಯು ಕೋತಿಗಳಿಗೆ ಏನನ್ನು ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣುಗಳನ್ನು ನೀಡಿದಳು. ಮೂರನೇ ಪ್ರಶ್ನೆ, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು. ನಾಲ್ಕನೇ ಪ್ರಶ್ನೆ, ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ಉತ್ತರ, ರಾಜನ ಸೇವಕರು ಪ್ರಾಣಿ ಪಕ್ಷಿಗಳ ವಿಚಿತ್ರ ವರ್ತನೆಯನ್ನು ಕಂಡು ಭಯಪಟ್ಟರು. ಐದನೇ ಪ್ರಶ್ನೆ, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ, ರಾಜನು ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ ಎಂದನು. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರ ಬರೀರಿ. ಒಂದನೇ ಪ್ರಶ್ನೆ, ರಾಜನ ಸೇವಕನು ಅಜ್ಜಿಯನ್ನ ಏನೆಂದು ಗೇಲಿ ಮಾಡಿದನು? ಉತ್ತರ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಎರಡನೇ ಪ್ರಶ್ನೆ, ಅಜ್ಜಿಗೆ ತುಂಬ ಕೋಪ ಬರಲು ಕಾರಣವೇನು? ಉತ್ತರ, ಏ ಮುದುಕಿ, ತಿನಿಸಿದ್ದು ಸಾಕು, ನಾವು ಮರವನ್ನು ಕಡಿಯಲು ನಮ್ಮ ರಾಜನ ಆಜ್ಞೆ ಆಗಿದೆ, ದೂರ ಹೋಗು ಎಂದಾಗ ಅಜ್ಜಿಗೆ ತುಂಬ ಕೋಪ ಬಂತು. ನೆಕ್ಸ್ಟು ಮೂರನೇ ಪ್ರಶ್ನೆ, ರಾಜ ತನ್ನ ಕರ್ತವ್ಯ ಏನು ಎಂದು ಹೇಳಿದನು? ಉತ್ತರ, ಎಲ್ಲರ ಹಿತವನ್ನು ಕಾಪಾಡುವುದು ನನ್ನ ಕರ್ತವ್ಯ ಎಂದು ರಾಜ ಹೇಳಿದನು.